ಧರ್ಮಸ್ಥಳದ ವಿಚಾರಕ್ಕೆ ಏನು ಈಗಾಗಲೇ SIT ರಚನೆ ಆಗಿದೆ, ರಾಜ್ಯ ಸರ್ಕಾರ ರಚನೆ ಮಾಡಿರೋದು, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಧರ್ಮಸ್ಥಳ ಬಗ್ಗೆ ಇವಾಗ ಯಾರಿಗೆ ಆದರೂ ಪ್ರೂಫ್ ಸಿಕ್ಕಿರುತ್ತೆ, ಹೌದು. ಅಂದರೆ ಕರೆಕ್ಟಾಗಿ ಅದ್ರ ಬಗ್ಗೆ ಕಂಟೆಂಟ್ ನೋಡಿ ಮಾಡಬೇಕು. ಹಾಗೆಂತ ಏನೇನೋ ಧರ್ಮಸ್ಥಳ ವಿಚಾರ ಇವಾಗ ಕಬ್ಜಾ ಆಗಿರ್ಬೋದು, ಕೆಲವೊಬ್ರು ಬೇರೆಯವರು ಧರ್ಮಸ್ಥಳಕ್ಕೆ ಹೋಗಿ ದೇವಸ್ಥಾನ ಹತ್ರ ಕೇಳೋದಲ್ಲ, ಪೊಲೀಸ್ ಆಗಲಿ ಕೋರ್ಟ್ ಕಚೇರಿ ಇರುತ್ತೆ, ಅವ್ರ ಹತ್ರ ಹೋಗ್ಬಿಟ್ಟು ಏನು ಬೇಕು ಅದನ್ನ ಕೇಳಬೇಕು. ಧರ್ಮಸ್ಥಳಕ್ಕೆ ಹೋಗಿ ಆ ಪವಿತ್ರವಾದ ಸ್ಥಳನ ಹೆಸರು ಹಾಳು ಮಾಡಬಾರ್ದು ಅನ್ನೋದು ಅಷ್ಟೇ ಕೇಳ್ಕೊಂತೀನಿ.
ಓಕೆ, ಸೊ ಈಗ ಏನು ರಾಜ್ಯ ಸರ್ಕಾರ ಏನು ರಚನೆ ಮಾಡಿರುವಂತ SIT, ಇದ್ರ ಮೂಲಕ ಇಷ್ಟು ವರ್ಷ ಏನು ಗೊತ್ತಾಗದಿರುವಂತ ಸತ್ಯ ಈಗ ಹೊರಗಡೆ ಬರುತ್ತೆ ಅಂತ ಅನ್ಸುತ್ತಾ? ನ್ಯಾಯ ಸಿಗುತ್ತೆ ಅಂತ ಅನ್ಸುತ್ತಾ ತಮಗೆ?
ನ್ಯಾಯ ಸಿಗ್ಬೇಕನ್ನೋದು ನಮಗೂ ಅಭಿಪ್ರಾಯ ಇದೆ, ಆದರೆ ಅದ್ರ ಬಗ್ಗೆ ವರ್ಕ್ ಮಾಡಬೇಕು, ಪೊಲೀಸ್ ಆಗಲಿ ಕೋರ್ಟ್ ಆಗಲಿ.
ಓಕೆ,
ಸೊ ಪೀಪಲ್ ಏನಿದಾರಲ್ಲ ಬೇರೆಯವರು ಇವಾಗ ಇನ್ಫ್ಲುಯೆನ್ಸರ್ಸ್ ಅವರೆಲ್ಲ ತಾಳ್ಮೆಯಿಂದ ಮಾತಾಡ್ಬೇಕು, ಯಾವುದೇ ವಿಚಾರ
ಅಂದ್ರೆ ಈಗಲೇ ಅತಿ ಆತುರದಿಂದ ಇವರೇ ಅವರೇ ಅಂತ ಜಜ್ಮೆಂಟ್ ಮಾಡಬಾರ್ದು ಅಂತ ಹೇಳ್ತಿದ್ರ.
ಜಡ್ಜ್ ಮಾಡಬಾರ್ದು.
ಓಕೆ,
ನಿಮಗೆ ಪ್ರೂಫ್ ಸಮೇತ ಸಿಕ್ಕಿದಾಗ ಅವಾಗ ನೀವು ಏನಿದೆ ಅವಾಗ ಮುಂದೆ ನೆಕ್ಸ್ಟ್ ಸ್ಟೆಪ್ಸ್ನ ಫಾರ್ವರ್ಡ್ ಮಾಡ್ಬೇಕು. ಹಾಗಂತ ಧರ್ಮಸ್ಥಳದಲ್ಲಿ ಈ ಥರ ನಡೆದಿದೆ, ಇವ್ರ ಮೇಲೆ ಗೌಡ್ರು ಈ ಥರ ಮಾಡಿದಾರಂತ ಅವ್ರನ್ನೇ ಜಡ್ಜ್ ಮಾಡೋಕ್ಕಾಗಲ್ಲ. ಸೊ ಅದು ಹೇಳಿ.
ಧರ್ಮಸ್ಥಳದಲ್ಲಿ ಏನು ಸರಣಿ ಹತ್ಯೆಗಳಾಗಿದೆ ಅನ್ನೋ ವಿಚಾರಕ್ಕೆ ರಾಜ್ಯ ಸರ್ಕಾರ ಈಗಾಗಲೇ SITಯನ್ನು ರಚನೆ ಮಾಡಿದೆ, ವಿಶೇಷ ತನಿಖಾ ದಳ ಅಲ್ವಾ? ಅದು ಈಗಾಗಲೇ ತನಿಖೆಯನ್ನು ಕೂಡ ಆರಂಭಿಸಿದೆ. ಇದ್ರ ಬಗ್ಗೆ ಏನ್ ಹೇಳಕ್ ಬಯಸ್ತೀರಾ ಅಂತ?
ಗೊತ್ತಿಲ್ಲಪ್ಪ.
ಅವ್ರಿಗೆ ನ್ಯಾಯ ಸಿಗಬೇಕು, ಅವ್ರಿಗೆ ನ್ಯಾಯ ಸಿಗಬೇಕು. ಇವಾಗ ಎಲ್ಲರಿಗೂ ಎಷ್ಟೊಂದು ಇದಾಗೈತೆ, ಎಷ್ಟೊಂದು ಕೇಸ್ಗಳು, ಅವ್ರಿಗೆಲ್ಲ ನ್ಯಾಯ ಸಿಗಬೇಕು ಅಂತ ನಾವು ಗೌರ್ಮೆಂಟ್ ಕೇಳ್ಕೊಬೇಕು. ಅರೆ ಕೇಳ್ಕೊಳೋದೇನಿಲ್ಲ, ಅವ್ರು ಗೌರ್ಮೆಂಟೇ ಮಾಡಬೇಕು. ನಮ್ಮ ಸಿಸ್ಟರ್ಸ್ ಥರ ಇವಾಗ ನಮ್ಮ ಸಿಸ್ಟರ್ಸ್ಗಾರೆ ನಾವು ಬಿಟ್ಬಿಡ್ತೀವಾ?
Correct, right.
ಹಂಗೆ ಅವ್ರಿಗೂ ಇದು ಮಾಡಬೇಕು. ಎಲ್ಲ ಇವಾಗೆಲ್ಲ ಕರ್ನಾಟಕ ಜನರು ಓಡಾಡ್ಬೇಕು ಇದಕ್ಕೋಸ್ಕರ. ಇವಾಗ ಎಷ್ಟೊಂದು ಜನ ಯೂಟ್ಯೂಬರ್ಸು ಎಲ್ಲ ಮಾಡ್ತವ್ರೆ, ನಾವು ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದೀವಿ. ಹಂಗೆ ಹಿಂಗೆ ನ್ಯಾಯ ಕೊಡಿಸ್ತೀವಿ ಪಕ್ಕ.
ಓಕೆ, ಏನ್ ಹೇಳ್ತೀರಾ ಬ್ರೋ?
ಏನಿಲ್ಲ ಬ್ರೋ, ಸ್ಟೇಟ್ ಗೌರ್ಮೆಂಟ್ ಏನು ಇದ್ರ ಬಗ್ಗೆ ಆಕ್ಷನ್ ತಗೊಂತಿಲ್ಲ.
ಜಸ್ಟಿಸ್ ಫಾರ್
ಇದೊಂದು 3 ಮಂತ್ಸಿಂದ ಹಿಂಗೆ ನಡೀತಿದೆ. ಇದು ನಾವು ಆಕ್ಷನ್ ಬೇಗ ತಗೊಂಡ್ರೆ ನಮ್ಮ ಧರ್ಮಸ್ಥಳ ಅನ್ನೋ ಪುಣ್ಯಕ್ಷೇತ್ರಕ್ಕೆ ನಮಗೆ ಒಳ್ಳೆ ಹೆಸರು ಬರುತ್ತೆ, ಮತ್ತೆ ಆ ಪುಣ್ಯಕ್ಷೇತ್ರಕ್ಕೆ ಒಂದು ಒಳ್ಳೆ ರೆಸ್ಪೆಕ್ಟ್ ಸಿಗುತ್ತೆ. ಅಷ್ಟೇ.
Dharmasthala ಅನ್ನೋದು ಒಂದು ಪುಣ್ಯಕ್ಷೇತ್ರ ಬ್ರೋ. ಅಲ್ಲಿ ಎಲ್ಲರೂ ಈ ಥರ ಎಲ್ಲ ಆಗ್ಬಾರ್ದಿತ್ತು, ಆಗೋಗಿದೆ. ಆದರೆ ಇವಾಗ ನ್ಯಾಯ ಕೊಡ್ಸೋದು ನಮ್ಮದೇ ಕರ್ನಾಟಕ ಜನರದ್ದು ರೆಸ್ಪಾನ್ಸಿಬಲ್, ಅದು ಕೊಡಿಸ್ತೀವಿ. ಜೈ.